ಆದ್ಯ ಬ್ರಹ್ಮಣಃ ಶ್ವೇತವರಃ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರಿ ದಕ್ಷಿಣೆ ತೀರೆ ಶಾಲಿವಾನಸಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಚ मध्ये ಕ್ರೋಧನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷ ಋತು ಭಾದ್ರಪದ ಮಾಸೆ ಕೃಷ್ಣಪಕ್ಷೆ ಷಷ್ಠಿ ತಿಥೌ ವಾಸರಃ ವಾಸರಸ್ಥೋ ಇಂದುವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭ ಕರ್ಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ದೈವಬಲಂ ತದೇವಾಹ ಲಕ್ಷ್ಮೀಪತತೆ ಪ್ರಿಯಗುಸ್ಮರಾಮಿ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತ ಭೂಮಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರ ತೇ ನಶ್ಯಂತು ಶಿವಾಜ್ಞಯ ಅಪಕ್ರಾಮತ ಭೂತಾದ್ಯ ಸರ್ವೇ ತೇ ಭೂಭಾರಕ ಸರ್ವೇಷ ಅವಿರೋಧೇನ ಬ್ರಹ್ಮಕರ್ಮ ಸಮಾರಭೇತೋ ಜಲಾಗಾರಯೋಗ್ಯತಾ ಸಿದ್ಧ್ಯರ್ಥಂ ತವ ಮುದ್ದಿಗೆ ಹಾಕಿ ಶಂಕು ಎಲ್ಲರೂ ಬೇಡ, ಮುದ್ದೆ ಮಾತ್ರ. ಜಲಾಗಾರ ದೇವತಾಭ್ಯೋ ನಮಃ. ಶಂಕುಸ್ಥಾಪನ ಸುಮುಹೂರ್ತೋಸಿ ದಶ ಗೃಹಣಂತೆ ಸುಮುಹೂರ್ತ ಮತ್ತು ಆಮೇಲೆ ಹಾಕಿರಂತ ಎಲ್ಲರೂ ಸುಪ್ರತಿಷ್ಠಿತ ಮಸ್ತು. ಭೂದೇವತಾಭ್ಯೋ ನಮಃ. ಸಿಂಧೂರಚೂರ್ಣಾಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಾಂ ಸಮರ್ಪಯಾಮಿ. ಭೂದೇವತಾಭ್ಯೋ ನಮಃ. ಲಕ್ಷ್ಮೇ ನಮಃ. ನಿತ್ಯಪುಷ್ಟಾಯೇ ನಮಃ. ವಿಭಾವರ್ಯೇ ನಮಃ. ದಿತೇ ನಮಃ. ದೀಪ್ತಾಯೇ ನಮಃ. ವಸುಧಾಯೇ ನಮಃ. ವಸುಧಾರಿಣ್ಯೇ ನಮಃ. ಕಮಲಾಯ ನಮಃ. ಮಹಾಲಕ್ಷ್ಮೀ ಭೂದೇವತಾಭ್ಯೋ ನಮಃ. ಭೂಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಸುಮುಖಾಯ ನಮಃ. ಏಕದಂತಾಯ ನಮಃ. ಕಪಿಲಾಯ ನಮಃ. ಗಜಕರ್ಣಿಕಾಯ ನಮಃ. ಲಂಬೋದರಾಯ ನಮಃ. ವಿಕಟಾಯ ನಮಃ. ವಿಘ್ನರಾಜಾಯ ನಮಃ. ಧೂಮಕೇತುವೇ ನಮಃ. ಬಾಲಚಂದ್ರಾಯ ನಮಃ. ಗಣಾಧ್ಯಕ್ಷಾಯ ನಮಃ. ಮೂಷಕವಾಹನಾಯ ನಮಃ. ಕುಮಾರಗುರುವೇ ನಮಃ. ಸರ್ವಸಿದ್ಧಿಪ್ರದಾಯಕಾಯ ನಮಃ. ಮಹಾದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಭೂದೇವತಾಭ್ಯೋ ನಮಃ. ಭೂಪ್ರಾರ್ಥನಾಂ ಧಾರಯಾಮಿ. ಓಂ ಅನಸ್ಪತಿ ಓಂ ಯಥಾ ದೇವತಾಭ್ಯೋ ನಮಃ. ತತ್ಪುರುಷೇಣ ಸವಿಷಾ ಪದ ವಸಂತೋ ಅಸ್ಯ ಸೀತಾಜಂ ಭೀಷ್ಮಹಿತ್ತರಧೀಃ तं ಯಜ್ಞಂ ಬೃಹರಸಿ ಪ್ರೋಕ್ಷಂ ಪುರುಷಂ ತೇನ ದೇವ ತೇನ ದೇವ ಅಯಜಂತ ಬನ್ನಿ ತೇನ ದೇವ ಅಯಜಂತ ಸಾಧ್ಯಾರುಷಯಶ್ಚ ಯೇಹಿ ಜಜ್ಜ ಸರ್ವವ್ರತಂ ಹಾಕಿ ಸರ್.
ಸ್ವಲ್ಪ ಈ ಕಡೆ ಬನ್ನಿ ಸರ್.
ಭವಂತು ಇಷ್ಟಕಾಮ್ಯಾರ್ಥ ಸಿದ್ಧಿರಸ್ತು. ಓಂ ಆಪ್ಯಾ ಅಲ್ಲಿ ಮಧ್ಯಕ್ಕೆ ಓಂ ಆಪ್ಯಾಹಾಯ ಸ್ವಸಮೇತತೆ ವಿಶ್ವತಃ ಬನ್ನಿ ವಿಶ್ವತಃ ವೃಷ್ಣಯೇ ಆಪೋ ಕೊಟ್ಟು ಕೊಡ್ತೀನಿ ಕೊಟ್ಟು ಆಪ್ಯಾಯ. ಹಾಂ, ಬನ್ನಿ. ನಮ್ಮ ಒಂಥರ ಮೂರು ಸರಿ ಹಾಕ್ಬಿಡಿ. ಮೂರು ಸರಿ. ಮೂರು ಸರಿ, ಮೂರು ಸರಿ ಹಾಕಿ, ಮೂರು ಸರಿ. ಆಪ್ಯಾಯ ಇಟ್ಕೊಳ್ಳಿ ಎಲ್ಲರೂ. ಓಂ ಆಪ್ಯಾಯ ವಿಶ್ವತಃ ಸೋಮವೃಷ್ಣಯೇ ಭವಾವಾದ್ಯಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ.
ಇರಿ, ಇರಿ.
ಯೋ ನಮಃ. ಕ್ಷೀರ ಕ್ಷೀರಪ್ರಾಸ ನಮಸ್ಕಾರ ಮಾಡ್ಬಿಡಿ. ಹಾಂ, ಗುದ್ಲಿ ಕೊಡಿ ಒಂದು ಚೂರ ಗುದ್ಲಿಲಿ ಒಂದು ಎರಡು ಸರಿ ಎಳೆದ್ಬಿಡಿ. ಗುದ್ಲಿ ಗುದ್ಲಿ. ವರದ ಭವಂತು. ಆಯ್ತು, ಹೆಣ್ಮಕ್ಳು ನಿಧಾನಕ್ಕೆ ಬಿದ್ದಿತ್ತು.
ಅಯ್ಯೋ.
ಹಾಂ, ಮೂರು ಮೂರು ಹಾಕ್ಬಿಡಿ. ಹಾಂ, ನೋಡಿ, ಎಕ್ಸಲೆಂಟ್. ಹಾಕಿ ಹಾಕಿ. ಮೂರು ಸರಿ ಹಾಕಿ. ಹಾಂ ಹಾಂ. ಇದಂ ದೇವತಾಭ್ಯೋ ನಮಃ. ತತ್ಪುರುಷೇಣ ಹವಿಷ ಯಜ್ಞಮತನ್ವತಾಃ. ಕರ್ಪೂರ ಹಚ್ಕೊಳ್ಳಿ. ತೆಂಗಿನಕಾಯಿ ಅಲ್ಲಿ ಇಡ್ಕಾಯಿ ಹಾಕಿಲ್ಲ, ತೆಂಗಿನಕಾಯಿ ತಡಿ. ಹಾಂ, ಬೇಡ, ಕರ್ಪೂರ ಹಚ್ಕ. ಹಾಂ, ಇತ್ತಾಗ ಎತ್ಕ ಎತ್ತ ತೆಕ್ಕ. ಬನ್ನಿ ಬನ್ನಿ, ಎಷ್ಟು ಜನ ಬೇಕಾದ್ರೂ ಬನ್ನಿ. ಬನ್ನಿ. ವರದ ಭವಂತೋ. ಕಾಯಿ ಮೇಲೆ ಹಚ್ಕೊಳ್ಳಿ. ಬಾ, ಅಲ್ಲೆಲ್ಲ ನೀವು ಹಚ್ಬಿಟ್ಟು ಅಲ್ಲಿ ಒಂದು ಈಡ್ಕಾಯಿ ಹಾಕ್ತಂಗೆ ಹಾಕ್ಬಿಡಿ. ಸಾ ಬನ್ನಿ ಒಂದು ಚೂರು. ಸಾ ಸ್ವಾಮಿ ಅವ್ರನ್ನ ಅವ್ರನ್ನ. ಸಾ ಬನ್ನಿ, ಚೂರು ಗುದ್ಲಿ. ಹಾಂ, ಮೂರು ಸರಿ ಹಿಂದ್ಗಡೆ. ಹಾಂ, ಓಂ ಮೂರು ಸರಿ. ಹಾಲು ಕೊಡಿ, ಹಾಲು ಕೊಡಿ ಅಲ್ಲಿ, ಹಾಲು ಹಾಲು. ತೆಗಿ ತೆಗೀರಿ ಒಂದು ಚೂರು. ಹಾಂ ಸರ್, ಹಾಂ, ನೀವು ಎಳ್ಸ್ಬಿಟ್ಟು. ಹಾಂ, ಮಗು ಇಲ್ಲಿ ಕೊಳ್ಳಿ, ಹಾಲಿದೆ, ಕೊಳ್ಳಿ ಕೊಳ್ಳಿ, ಚೆಲ್ಬಿಡಿ, ಹಾಲು ಕೊಟ್ಟು ಹಾಲು ಚೆಲ್ಬಿಡಿ, ಬೇಡ, ಹಾಲೇ ಕೊಡ್ತಾರೆ. ಹಾಂ, ಎಲ್ಲ ಹಿಡ್ಕೊಂಬಿಡಿ. ಓಂ
ಗುಡ್.
ಸಮೇತತೆ ವಿಶ್ವತಃ ಸೋಮ ವೃಷ್ಣಿಃ ಭವಾವಾದ್ಯಸ್ಯ ಸಂಗತೆ ಧಾರಯೇ. ಹಾಗೆ ಭೂಮಿ ನಮಸ್ಕಾರ ಮಾಡಿ ಎಲ್ಲರೂ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತ ಭೂಮಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರ ತೇ ನಶ್ಯಂತು ಶಿವಾಜ್ಞೆಯ. ಭೂದೇವತಾಭ್ಯೋ ನಮಃ. ಭೂ ಪ್ರಾರ್ಥನಾ ಮಧ್ಯೆ.
ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ ತಮಸೋ.
ಎಲ್ಲರಿಗೂ ನಮಸ್ಕಾರ.
Huliyaru ಪಟ್ಟಣಕ್ಕೆ ಸಂಬಂಧಿಸಿದಂತೆ ಇವತ್ತು ಈ ದಿನ ಶುಭ ದಿನ. ಯಾಕೆಂದರೆ ಈಗ ಹೊಸದಾಗಿ ಅಮೃತ್ 2.0 ಅಡಿಯಲ್ಲಿ ಹುಳಿಯಾರು ಪಟ್ಟಣಕ್ಕೆ ಬೋರಾಣಿ ಕಣಿವೆಯಿಂದ ಹೊಸ ನೀರು ಸರಬರಾಜು ಯೋಜನೆಗೆ ಅನುಮೋದನೆ ದೊರೆತಿದ್ದು, ಇಂದು ಗುದ್ಲಿ ಪೂಜೆ ಕಾರ್ಯ ಆರಂಭವಾಗುವಂಥ ಶುಭ ದಿನ. ಈ ದಿನ ಈ ಯೋಜನೆ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆ ಮೂರು ಸಂಸ್ಥೆಗಳಿಂದ ಒಂದು ಅನುದಾನದಲ್ಲಿ ನಡೀತಕ್ಕಂಥದ್ದು ಇದು ಅಮೃತ್ 2 ಅಂತೇಳಿ. ಈ ಯೋಜನೆ ಅಡಿಯಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಈಗ ಹಳೆಯದಾಗಿ ಒಂದು ಬೋರನ ಕಡೆಯಲ್ಲಿ ಸಣ್ಣ ಚಿಕ್ಕದೊಂದು ಜಾಕ್ವೆಲ್ ಇತ್ತು. ಅಲ್ಲಿಂದ PVC pipeline ಮತ್ತು 1.5 MLD treatment plant ಇತ್ತು. ಅಲ್ಲಿಂದ ಮತ್ತೆ ಹುಳಿಯಾರು ಪಟ್ಟಣದಲ್ಲಿ ಟ್ಯಾಂಕ್ಗಳಿಗೆ ಪಂಪ್ ಮಾಡಿ ನೀರು ಕೊಡ್ತಾ ಇದ್ವಿ. ಅದು ಗ್ರಾಮ ಪಂಚಾಯತಿಂದ ಆಗಿದ್ದು, ಒಂದು ಸುಮಾರು 20 ವರ್ಷದಿಂದ ಹಳೆಯದದು. ಅದರಿಂದ ನಮಗೆ ಸಾಕಷ್ಟು ನೀರು ಸರಬರಾಜು ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಮಗೆ ಏನು 135 LPCD ಮೊದಲು ಅದು ಇದು ಗ್ರಾಮ ಪಂಚಾಯತ್ ಇತ್ತು. ಇತ್ತೀಚೆಗೆ ಇದು ಪಟ್ಟಣ ಪಂಚಾಯತಿಯಾಗಿ ಉನ್ನತೀಕರಣ ಆಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಒಂದು ಯೋಜನೆ ಬಿಡುಗಡೆ ಆಗಿಬಿಟ್ಟು, ಅದರ ಅಡಿಯಲ್ಲಿ ನಾವು ಹೊಸ ಯೋಜನೆನ ಹೊಸದಾಗಿ ರೂಪಿಸಿ ಸರ್ಕಾರದಿಂದ ಅನುಮೋದನೆ ಆಗಲೇ ದೊರೆತಿದೆ. ದೊರೆತ್ಬಿಟ್ಟು ಈಗ ಟೆಂಡರ್ ಕರೆದ್ಬಿಟ್ಟು ಗುತ್ತಿಗೆದಾರರು ಕಾಮಗಾರಿ ಆರಂಭಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಯೋಜನೆ ಅಡಿಯಲ್ಲಿ ಏನು ಮಾಡ್ತಿದ್ದೀವಿ ನಾವು, ಹೊಸದಾಗಿ ಬೋರಾನ ಕಣಿವೆಯಲ್ಲಿ 8 ಮೀಟ್ರು ಜಾಕ್ವೆಲ್ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅಲ್ಲಿಂದ DI pipeline, ಅಲ್ಲಿ ಪಂಪಿಂಗ್ ಮಿಷನರಿ ಹಾಕಿರ್ತೀವಿ. DI pipeline 300 mm DI pipeline ಹಾಕ್ತೀವಿ. ಈಗಿರೋ ಒಂದು ಜಲಶುದ್ಧೀಕರಣ ಘಟಕ ಏನಿದೆ, ಸ್ಲೋ ಸ್ಯಾಂಡ್ ಫಿಲ್ಟರ್ ಅಂತೇಳಿ ಹಳೆ ಮಾದರಿ ಇದು, ಈಗ ರ್ಯಾಪಿಡ್ ಸ್ಯಾಂಡ್ ಫಿಲ್ಟರ್ ಅಂತೇಳಿ ಹೊಸ ಮಾದರಿಯ ಜಲಶುದ್ಧೀಕರಣ 5 MLD, ಈಗ 1.5 MLD ಇದ್ದಿದ್ದು 5 MLD ಅಷ್ಟು ನೀರನ್ನು ಶುದ್ಧೀಕರಣ ಮಾಡುವಷ್ಟು ಸಾಮರ್ಥ್ಯ ಇರುತ್ತೆ. ಸೊ ಆ ಶುದ್ಧೀಕರಣ ಘಟಕದಿಂದ ಮತ್ತೆ ನಾವು ಪಂಪ್ ಮಾಡಿದರೆ ಸೀದಾ ಹುಳಿಯಾರಿನಲ್ಲಿ ಹೊಸದಾಗಿ ನಿರ್ಮಿಸುತ್ತಿರುವ 3 ಟ್ಯಾಂಕ್ಗಳಿಗೆ ನೀರನ್ನು ಪಂಪ್ ಮಾಡ್ತೀವಿ. ಸೊ ಆ ಟ್ಯಾಂಕಿಗೆ ಶುದ್ಧೀಕರಿಸಿದ ನೀರು ಬಂದು ಸಂಗ್ರಹ ಆಗುತ್ತೆ. ಅಲ್ಲಿಂದ ಹುಳಿಯಾರು ಪಟ್ಟಣದಲ್ಲಿ ವಿತರಣಾ ಕೊಳವೆ ಮಾರ್ಗ, HDPV ವಿತರಣಾ ಕೊಳವೆ ಮಾರ್ಗ ಅಳವಡಿಸ್ತೀವಿ. ಅಳವಡಿಸ್ಬಿಟ್ಟು ಪ್ರತಿ ಮನೆಗೂ ಗೃಹ ಸಂಪರ್ಕ ಕೊಡ್ತೀವಿ. ಪ್ರತಿ ಮನೆ ಕಾಂಪೌಂಡ್ ಒಳಗಡೆ ಒಂದು ಸಂಪರ್ಕ ಕೊಳವೆ ಮಾರ್ಗ ಕೊಟ್ಟಿರ್ತೀವಿ, ಇನ್ಕ್ಲೂಡಿಂಗ್ ಮೀಟರ್. ಪ್ರತಿ ಮನೆಗೂ ನಾವು ಮೀಟರ್ ಅಳವಡಿಸ್ತೀವಿ. ಆಮೇಲೆ ಸ್ಕಾಡಾ ಸಿಸ್ಟಮ್, ಸ್ಕಾಡಾ ಅಂದರೆ ನಾವೇನು ಏನು ಎಷ್ಟು ನೀರು ಬಂತು, ಏನು ಬಂತು, ಆನ್ಲೈನ್ ಮಾನಿಟರ್ ಸಿಸ್ಟಮ್, ಅದನ್ನು ನಾವು ಕೊಡಬೇಕಂತ ಉದ್ದೇಶ ಮಾಡಿದ್ವಿ. ಸೊ ಇದರಿಂದಾಗಿ ನಾವು ಇಷ್ಟು ದಿವಸ ನಮಗೆ 70-80 LPCD ಬರ್ತಾ ಇದ್ದ ನೀರು ಇನ್ನು ಮುಂದೆ 135 LPCD ಅಂದರೆ ಪ್ರತಿಯೊಬ್ಬರಿಗೆ ಪ್ರತಿದಿನ 135 ಲೀಟ್ರ್ ಕೊಡೋಷ್ಟು ಈ ಸಾಮರ್ಥ್ಯನ ನಾವು ಹೆಚ್ಚಳ ಮಾಡ್ತಾ ಇದ್ದೀವಿ, ಯೋಜನೆ ಅಡಿಯಲ್ಲಿ ಹೆಚ್ಚಳ ಮಾಡ್ತಾ ಇದ್ದೀವಿ. ಇದರಿಂದ ಜನಗಳ ಒಂದು ಏನು ಜೀವನ ಮಟ್ಟ ಹೆಚ್ಚಾಗುತ್ತೆ, ಜೀವನ ಮಟ್ಟ, ಜೀವನ ಶೈಲಿ ಇಂಪ್ರೂವ್ ಆಗುತ್ತೆ ಅಂತೇಳಿ ನಮ್ಮದೊಂದು ಆಶಯ. ಈ ಯೋಜನೆಯನ್ನು ನಮ್ಮ ಕರ್ನಾಟಕ ನಗರ ನೀರು ಸರಬರಾಜು ಮಂಡಳಿ ವತಿಯಿಂದ ಏನು ಅನುಷ್ಠಾನ ಮಾಡ್ತಾ ಇದ್ವಿ. ನಮ್ಮ ಕೆಳಗಡೆ PDMC ಅಂತ ಇದ್ದಾರೆ. ಅದು ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ನಿಯೋಜಿಸುವ ಏಜೆನ್ಸಿ. ಅವರು ಇದನ್ನು ಮಾನಿಟರ್ ಮಾಡ್ತಾರೆ. ಸೊ ಏನೇ ಸಮಸ್ಯೆ ಇದ್ರೂ ನಮ್ಮ ಇಂಜಿನಿಯರ್ಸ್ ಇರ್ತಾರೆ, PDMC ಇರ್ತಾರೆ. ನಮಗೆ ಏನೇ ಸಮಸ್ಯೆ ಇದ್ರೂ ನಮಗೆ ಡೈರೆಕ್ಟಾಗಿ ತಾವು ಕಾಂಟ್ಯಾಕ್ಟ್ ಮಾಡಿ, ಏನೇ ಸಮಸ್ಯೆ ಇದ್ರೂ ನಾವು ಸಾಲ್ವ್ ಮಾಡ್ತೀವಿ. ಅದು ಅಲ್ಲದೆ ಮೂರು ಟ್ಯಾಂಕ್ಗಳು ಎಲ್ಲಂದರೆ ಇಲ್ಲಿ ನಾಡ ಕಚೇರಿ, ಇಲ್ಲಿ ಒಂದು ಟ್ಯಾಂಕ್ ಕಟ್ಟಬೇಕಂತ ಉದ್ದೇಶ ಮಾಡಿದ್ದೀವಿ. ಇಲ್ಲೊಂದು, ಆಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಟ್ಯಾಂಕು, ಆಮೇಲೆ ಹೊಲಗೆರೆ ಹಳ್ಳಿ ಹತ್ರ ಒಂದು ಇನ್ನೊಂದು ಟ್ಯಾಂಕ್, ಮೂರು ಟ್ಯಾಂಕು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಅಲ್ಲಿಂದ ನಾವು ಪ್ರತಿ ಮನೆಗೆ ನಾವೇನು ಕನೆಕ್ಷನ್ ಕೊಡ್ತೀವಿ, ಪ್ರತಿ ಇದಕ್ಕೂ ವಿತೌಟ್ ಏನೇ ಯಾರಿಗೂ ಯಾರು ಏನು ಕಟ್ಟೋದು ಬೇಕಾಗಿಲ್ಲ, ಯಾರು ದುಡ್ಡು ಕೊಡೋದು ಬೇಕಾಗಿಲ್ಲ. ನಾವು ಫ್ರೀ ಆಫ್ ಕಾಸ್ಟ್ ಗೌರ್ಮೆಂಟಿಂದ ಯೋಜನೆಯಲ್ಲೇ ಬಂದ್ಬಿಟ್ಟಿದೆ ಅದು. ಪ್ರತಿ ಮನೆಗೂ ಮನೆ ಕಾಂಪೌಂಡ್ ಒಳಗಿನವ್ರಿಗೂ ಒಂದು ಪಾಯಿಂಟ್ ನಾವು ಕೊಡ್ತೀವಿ. ಅಲ್ಲಿಂದ ಮುಂದೆ ಮನೆಯವರು ಇದು ಮಾಡ್ಕೋಬೇಕಾಗತ್ತೆ, ಸಂಪರ್ಕ ಮಾಡ್ಕೋಬೇಕಾಗತ್ತೆ. ಅಲ್ಲೇನಾದ್ರು ನೀವು ಸಂಪ್ ಮಾಡ್ಕೋಬೋದು ಅಥವಾ ಓವರ್ ಟ್ಯಾಂಕಿಗೆ ಮಾಡ್ಕೋಬೇಕಾಗತ್ತೆ. ಆಮೇಲೆ ಮೀಟರ್ನು ಪ್ರತಿ ಮನೆಗೂ ಅಳವಡಿಸ್ತದೆ. ಅದ್ರ ಬಗ್ಗೆ ಹೆಚ್ಚಿನ ವಿವರನ ಮುಂದೆ ಯೋಜನೆ ಅನುಷ್ಠಾನ ಆಗೋ ಸಮಯದಲ್ಲಿ ನಾವು ಮುಂದಿನ ಇದರಲ್ಲಿ ಹೇಳ್ತೀವಿ. ಸೊ ಇಷ್ಟು ಹೇಳಿ ಈ ಯೋಜನೆಗೆ ಎಲ್ಲರೂ ತಾವೆಲ್ಲ ಸಹಕಾರ ಮಾಡಬೇಕು. ಈಗ ಇಷ್ಟು ದಿವಸ ನಮಗೆ ನಮ್ಮ ಮಾನ್ಯ ಶಾಸಕರು ಅಥವಾ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಮಗೆ ಈ ಹಂತದಲ್ಲಿ ತರೋದಕ್ಕೆ ತುಂಬ ಶ್ರಮ ಪಟ್ಟಿದ್ದಾರೆ. ಅದೇ ರೀತಿ ಈಗ ನಮಗೆ ಪಟ್ಟಣ ಪಂಚಾಯತಿಯಿಂದ ಅಥವಾ ಸಾರ್ವಜನಿಕರು ಮತ್ತು ಇತರ ಅಧಿಕಾರಿಗಳು, ಸದಸ್ಯರು ಎಲ್ಲರಿಂದ ಈ ಯೋಜನೆ ಅನುಷ್ಠಾನ ಮಾಡೋದಕ್ಕೆ ಸಹಕಾರ ಬೇಕು. ಸೊ ಇದರಿಂದ ನಮ್ಮ ಒಂದು ಹುಳಿಯಾರು ಪಟ್ಟಣ ಅಭಿವೃದ್ಧಿಗೆ ಇದೊಂದು ಇವತ್ತು ಒಂದು ನಾಂದಿ ಅಂತೇಳಿ ನಾನು ಹೇಳ್ತಾ, ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಇವತ್ತು ಒಂದು ಸುದಿನ ಅಂತಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸುಮಾರು 46 ಕೋಟಿ ಅಂದಾಜಿನಲ್ಲಿ ಹುಳಿಯಾರ್ ಪಟ್ಟಣಕ್ಕೆ ಸುಮಾರು 4577 ಮನೆಗಳಿಗೂ ಕೂಡ, ಮನೆ ಮನೆಗೂ ಕೂಡ ನಲ್ಲಿಯನ್ನು ಹಾಕ್ತಕ್ಕಂಥ ಕೆಲಸ, ಅವ್ರಿಗೆ ಶುದ್ಧ ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ನಾವೆಲ್ಲರೂ ಕೂಡ ತುಂಬ ಮನಸ್ಸಿನಿಂದ ಚಾಲನೆಯನ್ನ ಕೊಟ್ಟಿದ್ದೇವೆ. ಇದರ ಉಪಯೋಗ ಏನು, ಹುಳಿಯಾರ್ನಲ್ಲಿ ಮೊದಲಿಂದ ಕೂಡ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ವಿ. ಇದು ಪ್ರತಿದಿನ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆ ವ್ಯವಸ್ಥೆಗೆ ಅನುಗುಣವಾಗಿ ಇವತ್ತು ಬೋರಿನ ಕಣಿವೆಯಿಂದ ಅಲ್ಲಿ ಜಾಕ್ವೆಲ್ ಅನ್ನು ಮಾಡ್ತಕ್ಕಂಥದ್ದು, ಮತ್ತೆ ಡಿಸ್ಟ್ರಿಬ್ಯೂಷನ್ ಲೈನ್ಸು ಎಲ್ಲ ಪ್ರತಿಯೊಂದು ಬೀದಿನಲ್ಲೂ ಕೂಡ, ಪ್ರತಿಯೊಂದು ಮನೆಗೂ ಕೂಡ ಇವತ್ತು ನಲ್ಲಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಎಲ್ಲ ನಲ್ಲಿಗೂ ಕೂಡ, ಅದು ಎತ್ತರದಲ್ಲಿರಲಿ ತಗ್ಗಲ್ಲಿರಲಿ, ಸರಾಗವಾಗಿ ನೀರು ಹೋಗುವ ನಿಟ್ಟಿನಲ್ಲಿ ಇವತ್ತು ಈ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಇವತ್ತು ನಾವೆಲ್ಲ ಪಟ್ಟಣ ಪಂಚಾಯಿತಿಯ ಎಲ್ಲ ಸದಸ್ಯರ ಸಮಕ್ಷಮದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದರ ಸದುಪಯೋಗ ನೀವೆಲ್ಲರೂ ಕೂಡ ಮಾಡಿಕೊಂಡು ನೀವು ಆರೋಗ್ಯವಂತರಾಗಿರ್ಬೇಕು. ನೀವು ಕುಡಿತಕ್ಕಂಥ ನೀರಿನಿಂದನೇ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು. ಆದ್ರಿಂದ ಶುದ್ಧ ನೀರನ್ನ ನಾವೆಲ್ಲರೂ ಕೂಡ ಬಳಸಿದ್ರೆ ಖಂಡಿತ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಆರೋಗ್ಯ ಚೆನ್ನಾಗಿದ್ರೆ ನಾವು ಬೇರೆ ಬೇರೆ ಕೆಲಸ ಕಾರ್ಯಗಳಿಗೂ ಕೂಡ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಆರ್ಥಿಕ ಮಟ್ಟವನ್ನು ಕೂಡ ಚೆನ್ನಾಗಿ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದರಲ್ಲಿ ಸುಮಾರು 20 ಲಕ್ಷ ನೀರು ಹಿಡಿತಕ್ಕಂಥ 3 ಟ್ಯಾಂಕ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಒಳಗೆರಳ್ಳಿಲಿ 5 ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಒಂದು ಓವರ್ ಹೆಡ್ ಟ್ಯಾಂಕನ್ನು ಮಾಡ್ತಕ್ಕಂಥದ್ದು, ಇಲ್ಲಿ 10 ಲಕ್ಷ ನೀರು ಹಿಡಿತಕ್ಕಂಥ ಒಂದು ಟ್ಯಾಂಕ್ನ ಇಲ್ಲಿ ಮಾಡ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ ಹತ್ರ ಒಂದು 5 ಲಕ್ಷ ನೀರು ಹಿಡಿತಕ್ಕಂಥ ಓವರ್ ಹೆಡ್ ಟ್ಯಾಂಕ್ನ ನಿರ್ಮಾಣ ಮಾಡಿ ಎಲ್ಲ ಕಡೆನೂ ಕೂಡ ಎತ್ತರದ ಭಾಗದಲ್ಲಿ ಇವತ್ತು ಓವರ್ ಹೆಡ್ ಟ್ಯಾಂಕ್ ಇಟ್ಕೊಂಡು ಅದಕ್ಕೆ ನಾವು ಏನು ಶುದ್ಧೀಕರಣ ಮಾಡಿದಂಥದ್ದು ನೀರನ್ನೆಲ್ಲ ನಲ್ಲಿ ಮುಖಾಂತರ ನಿಮಗೆ ಕೊಡಲಿಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ. ಖಂಡಿತ ಹುಳಿಯಾರಿನಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆನ ಇನ್ನು 2 ವರ್ಷದೊಳಗೆ, ಇದರ ಅವಧಿ 2 ವರ್ಷ ಇವ್ರಿಗೆ ಅವಧಿ ಇದೆ, ಅಷ್ಟರೊಳಗಡೆ ಅವರು ಒಂದು ಅಚ್ಚುಕಟ್ಟಾಗಿ ಮಾಡಿಕೊಡ್ಲಿ ಅಂತ ಗುತ್ತಿಗೆದಾರರನ್ನು ಕೂಡ ನಾನು ಒತ್ತಾಯವನ್ನು ಮಾಡೋದ್ರ ಜೊತೆಗೆ ಇದಾದ ನಂತರ ನಲ್ಲಿ ನೀರಿಂದ ಆದ ತಕ್ಷಣ ನಾವು ಈಗಾಗಲೇ ಮೈನಿಂಗ್ಸಲ್ಲಿ ಸುಮಾರು 40 ಕೋಟಿಗೆ ನಾವೆಲ್ಲ ನಾಗಭೂಷಣ್ ನಾವೆಲ್ಲ ಅಂದಾಜು ಮಾಡಿ ಕಳಿಸಿದ್ದೇವೆ ಸಿಮೆಂಟ್ ರೋಡ್ ಮಾಡಲಿಕ್ಕೆ. ನಲ್ಲಿ ನೀರು ಆದ ತಕ್ಷಣ ಮತ್ತೆ ಎಲ್ಲ ರಸ್ತೆಗಳಲ್ಲೂ ಕೂಡ CC ರಸ್ತೆ, ಸಿಮೆಂಟ್ ರಸ್ತೆ ಮಾಡಲಿಕ್ಕೆ ಈಗ ಮೈನಿಂಗಿಂದ KMRC ನಾವು ಅದನ್ನು ಹಣವನ್ನು ಪಡ್ಕೊಂಡು ಈ ಎಲ್ಲ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಚರಂಡಿ ಮತ್ತು ರಸ್ತೆಗಳನ್ನ ಉತ್ತಮ ರೀತಿಯಲ್ಲಿ ಗುಣ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು. ಇದು ಒಂದು ತಾಲೂಕಿಗಿನ ಕಡಿಮೆ ಇಲ್ಲದಂಥ ಒಂದು ಊರು ನಮ್ಮ ಹುಳಿಯಾರು. ಇಲ್ಲಿ ವಹಿವಾಟು ಕೂಡ ಜಾಸ್ತಿ. ಇಲ್ಲಿ ಎಲ್ಲ ರೀತಿಯ ಎಲ್ಲ 2 ಜಿಲ್ಲೆ 3 ಜಿಲ್ಲೆ ಗಡಿ ಭಾಗ ಇದಾಗಿರೋದ್ರಿಂದ ಈ ಕಡೆ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಇರ್ಬೋದು, ನಮ್ಮ ತುಮಕೂರು ಇರ್ಬೋದು, 3 ಜಿಲ್ಲೆಗೂ ಕೂಡ ಇದು ಗಡಿಯಲ್ಲಿರೋದ್ರಿಂದ ಇಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು ಕೂಡ ಗರಿಗೆದರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಈ ಆರ್ಥಿಕ ಮಟ್ಟಕ್ಕೆ ಇಲ್ಲಿ APMC ಇಂದ ಹಿಡಿದು ಎಲ್ಲ ರೀತಿಯ ವಹಿವಾಟುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ನಡೀತಕ್ಕಂಥದ್ದು ನೋಡಿದಾಗ ಇಲ್ಲಿ ಬಂದಂಥ ಫ್ಲೋಟಿಂಗ್ ಜನಗಳು ಆರೋಗ್ಯನೂ ಕೂಡ ಕಾಪಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ 8 ಕೋಟಿ ರೂಪಾಯಲ್ಲಿ ಆಸ್ಪತ್ರೆ ಪಕ್ಕದಲ್ಲೇ ಈಗಾಗಲೇ ಉತ್ತಮವಾದ ಒಂದು 30 ಬೆಡ್ ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣನೂ ಕೂಡ ಈಗ ಆಗ್ತಾ ಇದೆ ಹೊಸದಾಗಿ. ಅದಕ್ಕೂ ಕೂಡ ಚಾಲನೆಯನ್ನು ಏನು ಕೊಟ್ಟಿದ್ದೇವೆ, ಖಂಡಿತ ಅದು ಶೀಘ್ರದಲ್ಲಿ ಆಗ ಅಂಥದ್ದಾಗ್ತದೆ. ಈಗಾಗಲೇ ನಾವು ರೆವಿನ್ಯೂನವರು ನಾವೆಲ್ಲರೂ ಕೂಡ ಒಂದು 15ರಿಂದ 20 ಎಕರೆ ಜಮೀನನ್ನು ಕೂಡ ಈಗಾಗಲೇ ಗುರುತಿಸಿದ್ದೇವೆ. ಅಲ್ಲಿ ನಿಮಗೆ ಸ್ಲಮ್ ಬೋರ್ಡಿಂದ ಆಗ್ಬೋದು ಅಥವಾ ನಮ್ಮ ಆಶ್ರಯದಲ್ಲಿರ್ಬೋದು, ನಿಮಗೆ ಮನೆಗಳು ಕೊಡ್ತಕ್ಕಂಥ ಸ್ಲಮ್ ಬೋರ್ಡಿಂದ ಆದರೆ G+1 ಕೊಡಲಿಕ್ಕೆ ಸಾಧ್ಯತೆ ಇರ್ತದೆ, ಹೆಚ್ಚಿನ ಮನೆಗಳು ಕೊಡಲಿಕ್ಕೆ. ಈಗ ಚಿಕ್ಕನಾಯಕನಹಳ್ಳಿಯಲ್ಲಿ ಕಟ್ತಾ ಇದ್ದಾರೆ, ಒಂದು ಬೆಡ್ರೂಮ್ನ ಮನೆಗಳನ್ನ ಕಟ್ಕೊಡ್ತಾರೆ. ಅದಕ್ಕೆ 1 ಲಕ್ಷ ರೂಪಾಯಿ ನೀವು ಕಟ್ಟಿದ್ರೆ ಇನ್ನು 6 ಲಕ್ಷ ರೂಪಾಯಿ ಅವರು ಉಚಿತವಾಗಿ ಕೊಡ್ತಕ್ಕಂಥದ್ದು ಇದೆ ಸ್ಲಮ್ ಬೋರ್ಡಲ್ಲಿ. ಆ ಥರ ಯೋಜನೆ ಏನಾದ್ರು ಮಾಡಿ ನಿಮಗೆ 1 ಲಕ್ಷ ರೂಪಾಯಿ ನೀವು ಕಟ್ಟಿದ್ರೆ ಸಾಕು ನಿಮ್ಮ ಇದಕ್ಕೆ ಪಟ್ಟಣ ಪಂಚಾಯತ್ಗೆ. ಆ ಥರ ಯೋಜನೆಯಲ್ಲಿ ನಿಮಗೆ ಒಂದು 400ರಿಂದ 500 ಮನೆ ಮಾಡಲಿಕ್ಕೆ ಈಗ ನಾವು ಮತ್ತೆ ನಮ್ಮ DT madam ಎಲ್ಲ ಶ್ರೀನಿವಾಸ್ ಅವರೆಲ್ಲ ಕೂತ್ಕೊಂಡು ಜಾಗವನ್ನು ಈಗ ಕೆಂಕೆರೆ ಪಂಚಾಯತಿಲಿದೆ, ಎರಡು ಕಡೆ ನೋಡಿದ್ದೇವೆ. ಅದನ್ನು ಇವತ್ತು ಫೈನಲೈಸ್ ಮಾಡಿ ಅಲ್ಲಿ ಮನೆ ಕೊಡತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ ಅಂತಕ್ಕಂಥದ್ದು. ಮತ್ತೆ ಏನು ಈಗಿನ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ನೂತನವಾಗಿ ಆಗಿದ್ದಾರೆ. ಎಲ್ಲ ಸದಸ್ಯರನ್ನು, 16 ಜನ ಸದಸ್ಯರನ್ನು ಕೂಡ ಒಳಗೊಂಡಂತೆ ಎಲ್ಲರೂ ಒಟ್ಟಾಗಿ ಇವತ್ತು ಇಲ್ಲಿಯ ಹುಳಿಯಾರಿನ ಜನತೆಯ ಒಂದು ಹಿತವನ್ನ ಕಾಪಾಡಲಿಕ್ಕೆ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡಕ್ಕೆ ಅವ್ರ ಜೊತೆ ನಾವು ಯಾವತ್ತೂ ಕೂಡ ಇರ್ತೇವೆ. ಅವ್ರು ಏನೇ ಸಮಸ್ಯೆ ಇದ್ರೂ ಕೂಡ ನಾನಿವತ್ತು ಅದಕ್ಕೆ ಬಗೆಹರಿಸೋ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿ ಇರಲಿ ಅಂತಕ್ಕಂಥದ್ದನ್ನ ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇವತ್ತು ಇಷ್ಟು ದೊಡ್ಡ ಯೋಜನೆ ಚಿಕ್ಕನಾಯಕನಲ್ಲೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಇದನ್ನೇ ಕೂಡ ಮಾಡ್ತಾರೆ. 64 ಕೋಟಿಗಳಲ್ಲಿ ಅಮೃತ್ ಅಲ್ಲೂ ಕೂಡ ಆಗೋದಿದೆ. ಆದ್ರಿಂದ ಪ್ರಥಮವಾಗಿ ಇದು ಮತ್ತು ಪಾವಗಡ ಎರಡು ಒಂದು ಇದು ಪ್ಯಾಕೇಜ್ ಮಾಡಿದ್ರಿಂದ ಇದು ಮೊದಲೇ ಟೆಂಡರ್ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಗುಣಾತ್ಮಕವಾಗಿ ಮಾಡಿಸ್ಕೊಳ್ಳುವಂಥದ್ದು ನಾವು ದಯಮಾಡಿ ಸದಸ್ಯರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಎಲ್ಲಿ ಸರಾಗವಾಗಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ನೀವು ಒಂದು ಸ್ವಲ್ಪ ವ್ಯವಸ್ಥಿತವಾಗಿ ನಿಮ್ಮ ಮನೆಗಳಲ್ಲಿ ಮುಂದೆ ಮಾಡಿಕೊಟ್ರೆ ರಸ್ತೆಗೆ ಬರೋದು ಬೇಡ. ದಯಮಾಡಿ ಎಲ್ಲರೂ ಕೂಡ ಚರಂಡಿಗೆ ಹರಿದಂಥ ನೀರು ಚರಂಡಿಲಿ ಹೋಗಂಗ್ ಮಾಡಿದ್ರೆ ರಸ್ತೆಗಳು ಕೂಡ ಹಾಳಾಗಲ್ಲ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಇದಕ್ಕೆ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೊಂದು ಉತ್ತಮವಾದ ಯೋಜನೆ. ಇನ್ನು 30 ವರ್ಷ ನಿಮಗೆ ನೀರಿನ ಸಮಸ್ಯೆ ಇಲ್ಲದ ರೀತಿಯಲ್ಲಿ ಮಾಡಲಿಕ್ಕೆ ಅಲ್ಲಿವರೆಗೂ ಕೂಡ ಯೋಜನೆಯನ್ನ ಇದನ್ನ ಒಳಪಡಿಸಿರ್ತಕ್ಕಂಥದ್ದು. ನಿಮಗೆ ನಲ್ಲಿಗಳ ಎಲ್ಲೂ ಕೂಡ ಪೈಪ್ಲೈನ್ನ ತೂತ ಮಾಡ್ತಕ್ಕಂಥದ್ದಾಗ್ಲಿ, ಯಾವ ಥರ ಒಂದು ಸಂಪ್ಗಳು ಮಾಡ್ಕೊಳ್ಳೋದು, ಇದು ಯಾವುದು ಕೂಡ ಮಾಡ್ಲಿಕ್ಕೆ ದಯಮಾಡಿ ಹೋಗ್ಬೇಡಿ. ಎಲ್ರಿಗೂ ಕೂಡ ನೀರು ಬೇಕು, ಎಲ್ರಿಗೂ ಕೂಡ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪ್ರತಿದಿನ ಎಷ್ಟು ನೀರನ್ನ ಒದಗಿಸ್ಕೊಡ್ಬೇಕು ಆ ಅಳತೆನಲ್ಲಿ ನಿಮಗೆ ನೀರನ್ನ ಕೊಡ್ಲಿಕ್ಕೆ ಇವತ್ತು ಈ ಯೋಜನೆ ಮುಖಾಂತರ ಮುಂದಾಗ್ತವೆ. ಅದನ್ನ ಸದ್ಬಳಕೆ ಮಾಡ್ಕೊಂಡು ತಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ನೀವು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ನನ್ನ ಸಹೋದ್ಯೋಗಿಗಳಂತ ಸದಸ್ಯರುಗಳೇ, ನಾಮಿನಿ ಸದಸ್ಯರುಗಳೇ, ಎಲ್ಲರಿಗೂ ವಂದಿಸ್ತಾ ಈ ನೀರಿನ ಬಗ್ಗೆ ಒಂದೆರಡು ಮಾತಾಡಬೇಕು ಅನ್ನಿಸ್ತು, ಹಾಗಾಗಿ ಮಾತಾಡೋಣ ಅಂತ. ಈ ಹಿಂದೆ ನಮ್ಮ ಸರ್ ಹೇಳಿದಾಗೆ ಹುಳಿಯಾರಿನಲ್ಲಿ ತುಂಬಾ ನೀರಿನ ಸಮಸ್ಯೆ ಇತ್ತು. ನಮ್ಮ ಬಾಲ್ಯದಲ್ಲಿ ಬಾಲ್ಯದ ಜೊತೆ ಆಟ ಆಡೋದಕ್ಕಿಂತ ಬಿಂದಿಗೆಗಳೆಲ್ಲ ಜೊತೆ ಆಟ ಆಡಿರೋದು ನಾವು. ಬೆಳಿಗ್ಗೆದ್ರೆ ಸಾಕು 6 ಬಿಂದಿಗೆ 8 ಬಿಂದಿಗೆ ನೀರು ಹಾಕೊಂಡು ಸೈಕಲ್ ತುಳಿಯೋದು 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 ಅಂತ ಪರಿಸ್ಥಿತಿ ಇತ್ತು. ಅದಾದ ನಂತರ ಹೀಗೆ ಹೇಳ್ದಂಗೆ ನೀರಿನ ಸಮಸ್ಯೆ ಈಗ ಒಂದು 80 ಭಾಗ ನೀರಿನ ಸಮಸ್ಯೆ ಈಗ ಬಗೆಹರಿದಿದೆ. ನಾನು ಈ ವಿಚಾರ ಏನು ಹೇಳಕ್ಕೆ ಕೇಳ್ತಿದ್ದೀನಿ, ಓಪನ್ ವಾಟರ್ಗೂ ಬೋರ್ವೆಲ್ ವಾಟರ್ಗೂ ಒಂದೆರಡು ವ್ಯತ್ಯಾಸಗಳನ್ನು ಹೇಳ್ತೀನಿ. ಹಿಂದೆ ನಮ್ಮ ಹುಳಿಯಾರಿನಲ್ಲಿ ಇಲ್ಲಿ ಕನಕದಾಸ ಸ್ಕೂಲ್ ಹತ್ರ ಹೋಗಿ ನೀರು ತರ್ತಾ ಇತ್ತು ಬೋರಲ್ಲಿ, ಅದು ನಿಂತೋಯ್ತು. ನಮ್ಮ ಕಿರಣ್ ಹೇಳ್ತಾ ಇರ್ತಾರೆ, ಅಲ್ಲಿ ನಿಂತೋಯ್ತು. ಅದಾದ್ಮೇಲೆ ಪುಟ್ಟೂರು ಹೋದು, ಅಲ್ಲೂ ನಿಂತೋಯ್ತು. ಬಂಡೆ ಹತ್ರ ಹೋದು, ಅಲ್ಲೂ ನಿಂತೋಯ್ತು. ಎಲ್ಲಿವರೆಗೂ ಹೋಗೋದು ಅನ್ನೋದೊಂದು ಪ್ರಶ್ನೆ ಆಗ್ಬಿಟ್ಟಿತ್ತು ನಮಗೆ. ಆವಾಗ ನಮಗೆ ಬೋರಿನ ಕಣಿವೆಯಿಂದ ನೀರು ಹುಳಿಯಾರಿಗೆ ನೀರು ಬಂತು. ಇನ್ನೊಂದೇನಂತಂದ್ರೆ, ಈ ವಾರ್ಡ್ನಲ್ಲಿ ನಾನು ಇದೇ ವಾರ್ಡ್ನ ಸದಸ್ಯ ಆಗಿರೋದ್ರಿಂದ ಸುಮಾರು ಒಂದು 250 ಮನೆ ಇದಾವೆ, ಒಂದು 200 ಬೋರ್ ಇದಾವೆ. ಆಘಾತವಾಗುವಂಥ ವಿಚಾರ. 30-40 ಒಳಗಡೆ ಒಂದು ಬೋರ್ ಹಾಕಂತೀವಿ, ಅದ್ರ ಪಕ್ಕನೇ ಇನ್ನೊಂದು ಬೋರ್ ಹಾಕಂತೀವಿ, ಅದ್ರ ಪಕ್ಕನೇ ಇನ್ನೊಂದು ಬೋರ್ ಹಾಕಂತೀವಿ. ಎಷ್ಟು ಆಘಾತವಾಗಿದೆ ಅಂದರೆ 300 ಅಡಿ, 400 ಅಡಿ, 1000 ಅಡಿಗಳನ್ನ ಡೀಪ್ ನಾವು ಕೊರಿತಾ ಇದ್ದೀವಿ. ಒಂದು ಎಕರೆ ಹೊಲಗಳಲ್ಲಿ ಏನಾರ ನಾವು ಬೋರ್ ಕೊರೆದಾಗ ಅಯ್ಯೋ ಅವರು ನಮ್ ನಿಂತೋಯ್ತು, ಅವ್ರು ನಿಂತೋಯ್ತು ಅನ್ನೋ ಒಂದು ಆತಂಕ ಇರುತ್ತೆ. ಇಲ್ಲಿ ಬರೀ 10 ಅಡಿ 20 ಅಡಿಗೆ ಒಂದೊಂದು ಬೋರ್ವೆಲ್ ಕೊರೆಸ್ಕೊಂತ ಇದ್ದೀವಿ. ಎಷ್ಟು ಆಘಾತವಾಗಿದೆ ಅಂತ ವಿಚಾರ. ಹಾಗಾಗಿ ಮುಂದಿನ ದಿನಗಳಲ್ಲಿ ತುಂಬ ಶುದ್ಧವಾದ ನೀರು ಬರ್ತದೆ. ಈಗ ನಮ್ಮ ವಾರ್ಡ್ TDS 1800 1900 ತನಕ ಈ ವಾರ್ಡ್ನಲ್ಲಿ ನೀರಿದೆ. ನಾವು ಇಲ್ಲಿಂದ 5 ಕಿಲೋಮೀಟರ್ ಹೋಗಿ ನೀರು ತಗೊಂಡು ಕುಡಿದ್ರೂ ನಮ್ಮ ಹುಳಿಯಾರ ಸುತ್ತಮುತ್ತ ನೀವು ಎಲ್ಲೇ ಹೋದ್ರೂ 1000 ಮೇಲೆ ಒಳಗಡೆ ಯಾವುದೂ ನೀರಿಲ್ಲ. ಅಂದರೆ ನೀವು ಒಂದು ಪರೀಕ್ಷೆ ಮಾಡ್ಬೋದು, ಒಂದು ಬೋಟ್ ಇಟ್ಬಿಟ್ಟು ದಿನ ಒಂದು ಲೋಟ ನೀರು ಇಟ್ಬಿಟ್ರೆ ಅದು ಬೋಟ್ ಒಂದು ತಿಂಗಳೊಳಗೆ ಕರ್ಗೋಗ್ಬಿಡುತ್ತೆ. ಅಷ್ಟು ವಿಷಕರ ಆದಂಥ ನೀರು. ಹಾಗಾಗಿ ಯಾರೂ ಮನೇಲಿರೋಂಥ ಬೋರ್ಗಳನ್ನ ಇನ್ನು ಮುಂದೆ ಯಾರು ಕೊರೆಸ್ತಾ ಹಾಗೆ ಈಗಿರೋ ಬೋರ್ಗಳನ್ನ ಕಮ್ಮಿ ಬಳಸ್ತಾ ಬೋರಿನ ಕಡೆ ಶುದ್ಧವಾದ ನೀರು, ಓಪನ್ ವಾಟರ್. ನಿಮ್ಮ ಈಗಲೂ TDS check ಮಾಡಿದ್ರೆ ಬಹುಶಃ 40 ಇರುತ್ತೆ ಸರ್. ಓಪನ್ ವಾಟರ್ 40ರಿಂದ 45 ಇರ್ತದೆ, 100 ಒಳಗಡೆ ಇರುತ್ತೆ. ನಾವು ಈಗ ಪ್ರೆಸೆಂಟ್ ನಮ್ಮನೆ ಒಳಗಡೆ ನೀರು ಕುಡಿತಾ ಇರೋದು 1000 ಚಿಲ್ಲರೆ. ಅದನ್ನು ಬಟ್ಟೆ ಒಗೆಯೋಕ್ಕೂ ಗಿಡಕ್ಕೂ ಏನಕ್ಕೂ ಬಳಸಂಥ ವೇಸ್ಟ್ ವಾಟರ್ ನಾವಿವತ್ತು ಮನೆಯಲ್ಲಿ ಬೋರ್ವೆಲ್ ನೀರು ಕುಡಿತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉತ್ತಮವಾದ ನೀರು, ಈಗಲೂ ಬೋರಿನ ಕಡೆಯಿಂದ ಬರ್ತಾ ಇರೋ ನೀರು ಕಮ್ಮಿ ಫಿಲ್ಟರ್ ಆಗಿ ಬರ್ತಾ ಇದೆ. ಈಗ ನೆಕ್ಸ್ಟ್ ಬರೋದು with RO water, TDS full pure ಆಗಿರೋಂಥ ವಾಟರ್ ಬರ್ತದೆ, ಡೈರೆಕ್ಟ್ ನಾವು ಕುಡಿಬೋದು ನೀರು. ಆ ಥರದ್ದು ಒಂದು ನಮ್ಮ ಭಾಗ್ಯ ಉಳಿಯೋರಿಗೆ ಇಂಥ ದೊಡ್ಡ ಮಟ್ಟದ ಒಂದು ಪ್ರಾಜೆಕ್ಟ್ ಬಂದಿರೋದು ನಮ್ಮ ಎಲ್ಲರ ಒಂದು ಇದಿರ್ಬೋದು. ಹಾಗಾಗಿ ದಯವಿಟ್ಟು ಜಲ್ದಿ ಈ ಕಾರ್ಯಕ್ರಮ ಮಾಡಿಕೊಟ್ಟು ನಮ್ಮ ಹುಳಿಯಾರ ಜನಕ್ಕೆ ಒಳ್ಳೆ ನೀರು ಕೊಡಬೇಕು ಅಂತ ನಾವೆಲ್ಲ ಹೋರಾಟ ಮಾಡೋಣ.